ಸೂಕ್ಷ್ಮ ಅರ್ಥಶಾಸ್ತ್ರದ ವಿಶ್ಲೇಷಣೆ. ಹಿಂದಿನ ವಿಡಿಯೋಗಳಲ್ಲಿ ನಾವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ KSET, P U lecturer, NET exam ಮತ್ತು ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡಿದ್ವಿ. ಇಲ್ಲಿ ನೆಕ್ಸ್ಟ್ ಇರುವಂತಹ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಹಾಗಾದ್ರೆ ಇಲ್ಲಿ ಹನ್ನೊಂದನೇ ಕ್ವಶನ್ ಯಾವ ರೀತಿಯಾಗಿದೆ ಅಂತಂದ್ರೆ, ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ಪರಿಕಲ್ಪನೆಯನ್ನು ಡ್ಯಾಶ್ ರಿಂದ ಪರಿಚಯಿಸಲಾಯಿತು. ಎಸ್, ಹಾಗಾದ್ರೆ ಈ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಏನು ಮತ್ತು ಅದರ ಒಂದು ಪರಿಕಲ್ಪನೆಯನ್ನು ಮೊದಲಿಗೆ ನಮ್ಗೆ ಪರಿಚಯ ಮಾಡಿಕೊಟ್ಟವ್ರು ಯಾರು ಅಂತಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅಂತ ಹೇಳ್ತೀವಿ. ಇನ್ನು ಮೇಲಿರುವಂಥವರು ಕೇನ್ಸ್ ಆಗಿರ್ಬೋದು, ಆಡಮ್ ಸ್ಮಿತ್ ಆಗಿರ್ಬೋದು, ಫರ್ಗ್ಯೂಸನ್ ಅಂತ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಬೇಡಿಕೆ ಸ್ಥಿತಿಸ್ಥಾಪಕತ್ವದ ಬಗ್ಗೆ ಹೇಳಿಲ್ಲ. ಮೊದಲಿಗೆ ಅದನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಅವರು. ಯಾಕಂದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಹೇಳಿದ ಇವರು ನಂತರ ಇದ್ರ ಬಗ್ಗೆನೂ ಕೂಡ ಅವರು ವಿಷಯವನ್ನು ಪ್ರಸ್ತುತಪಡಿಸಿದರು. ನೆಕ್ಸ್ಟ್ ಇರುವಂತಹ ಪ್ರಶ್ನೆ, ಇಲ್ಲಿ ಇರುವಂತಹ ಹನ್ನೆರಡನೇ ಪ್ರಶ್ನೆ ಯಾವ ರೀತಿಯಾಗಿದೆ ಅಂದ್ರೆ ಇದು ಕೂಡ ಈ ಬೇಡಿಕೆಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾದ್ರೆ ಕೆಳಕಂಡವುಗಳಲ್ಲಿ ಯಾವುದು ಬೇಡಿಕೆ ಹೆಚ್ಚಳಕ್ಕೆ ಕಾರಣವಾಗುತ್ತದೆ ಅಂತಿದೆ. ಈ ಕ್ವಶನು ಸ್ವಲ್ಪ ಮೊದಲು ಅರ್ಥ ಮಾಡ್ಕೊಳ್ಬೇಕು ನಾವು. ಯಾಕಂದ್ರೆ ಬೇಡಿಕೆ ಯಾವಾಗ ಹೆಚ್ಚಾಗತ್ತೆ ಸರಕುಗಳಿಗೆ ಮತ್ತು ಬೇಡಿಕೆ ಯಾವಾಗ ಕಡಿಮೆ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಅಂದಾಗ ಮಾತ್ರ ಇಲ್ಲಿರುವಂತಹ ಆಪ್ಷನ್ಗಳಲ್ಲಿ ಯಾವುದು ಕರೆಕ್ಟ್ ಇದೆ ಅನ್ನೋದನ್ನು ನಾವು ಫೈಂಡ್ ಔಟ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ ಇಲ್ಲಿ ಒಂದನೇ ಒಂದು ಆನ್ಸರ್ ಏನಿದೆ, ತೆರಿಗೆ ಹೆಚ್ಚಳ. ಹಾಗಾದ್ರೆ ನಿಜವಾಗ್ಲೂ ಸರ್ಕಾರ ತೆರಿಗೆ ಹೆಚ್ಚು ಮಾಡ್ತಂದ್ರೆ ಆರ್ಥಿಕತೆಯಲ್ಲಿ ಜನರ ಹತ್ತಿರ ಕಡಿಮೆ ಹಣ ಉಳಿಯಾಕತ್ತ, ಹಾಗಾಗಿ ಅವರು ಹೆಚ್ಚು ಸರಕುಗಳನ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗಾಗಿ ಬೇಡಿಕೆ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ರಾಂಗ್ ಆನ್ಸರ್. ಇನ್ನು ನೆಕ್ಸ್ಟು ಬಡ್ಡಿಯ ದರದಲ್ಲಿ ಹೆಚ್ಚಳ. ಎಸ್, ಬ್ಯಾಂಕುಗಳಿಂದ ಜನರು ಅಥವಾ ಉದ್ಯಮ ಘಟಕಗಳು ಪಡೆಯುವಂತಹ ಹಣಕ್ಕೆ ಬಡ್ಡಿ ದರ ಹೆಚ್ಚಾತಂದ್ರೆ, ಸಾಲಕ್ಕೆ ಬಡ್ಡಿ ದರ ಹೆಚ್ಚ ಹೆಚ್ಚಾಯ್ತಂದ್ರೆ ಅವಾಗ ಜನ ಹೆಚ್ಚು ಸಾಲವನ್ನು ಪಡೆಯೋದಿಲ್ಲ, ಹಾಗಾಗಿ ಅವ್ರ ಹತ್ರ ಕಡಿಮೆ ಹಣ ಉಳಿಯುತ್ತೆ. ಆದ್ದರಿಂದ ಅವರು ಸರಕುಗಳನ್ನ ಹೆಚ್ಚು ಕೊಂಡ್ಕೊಳ್ಳೋದಿಲ್ಲ, ಇದರಿಂದ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಕೂಡ ರಾಂಗ್ ಆನ್ಸರ್ ಆಗುತ್ತೆ. ಇನ್ನು ಜನಸಂಖ್ಯೆ ಹೆಚ್ಚ ಜನಸಂಖ್ಯೆಯಲ್ಲಿ ಕುಸಿತ. ಸಾಮಾನ್ಯವಾಗಿ ಜನಸಂಖ್ಯೆ ಹೆಚ್ಚಾತಂದ್ರೆ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಜನಸಂಖ್ಯೆ ಕಡಿಮೆ ಆಗೋದ್ರಿಂದ ಸರಕುಗಳ ಬೇಡಿಕೆ ಏನಾಗುತ್ತೆ, ಕಡಿಮೆನೇ ಆಗುತ್ತೆ, ಹೆಚ್ಚಾಗೋದಿಲ್ಲ. ಹಾಗಾಗಿ ಇದು ಆನ್ಸರ್ ಕೂಡ ರಾಂಗ್. ಹಾಗಾದರೆ ಕರೆಕ್ಟ್ ಆನ್ಸರ್ ಯಾವುದು ಅಂತಂದ್ರೆ ಹೆಚ್ಚಿನ ವಿನಾಯಿತಿಯನ್ನು ಕೊಡೋದು. ಇದರಿಂದ ಜನರು ಏನು ಮಾಡ್ತಾರೆ, ಹೆಚ್ಚು ಸರಕುಗಳನ್ನು ಕೊಂಡುಕೊಳ್ಳಿಕ್ಕೆ ಇಷ್ಟಪಡ್ತಾರೆ, ಹಾಗಾಗಿ ಸರಕುಗಳ ಬೇಡಿಕೆ ಹೆಚ್ಚಾಗತ್ತೆ. ಸೊ ಹಾಗಾಗಿ ಇವುಗಳಲ್ಲಿ ಇರುವಂತಹ ರಿಲೇಷನ್ಶಿಪ್ಪನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಅಂದಾಗ ಮಾತ್ರ ನಾವು ಆನ್ಸರನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ.
ಹೆಚ್ಚಿನ ವಿನಾಯಿತಿ ಅಂತ ನಮಗೆ ಗೊತ್ತಿದೆ. ಮಾರ್ಕೆಟ್ನಲ್ಲಿ ಸಾಮಾನ್ಯವಾಗಿ ಸರಕುಗಳಿಗೆ ಆಫರ್ಗಳನ್ನು ಕೊಡುವಂಥದ್ದು, ಆವಾಗ ಜನರು ಹೆಚ್ಚು ಆ ಸರಕುಗಳನ್ನ ಕೊಂಡುಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಸೊ ಈ ರೀತಿಯಾಗಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚು ಮತ್ತು ಕಡಿಮೆ ಆಗ್ತಾ ಇರುತ್ತೆ. ಮತ್ತು ಪ್ರಮುಖವಾಗಿ ನಾವು ಬೆಲೆಯನ್ನು ಕನ್ಸಿಡರ್ ಮಾಡ್ತೀವಿ, ಅದನ್ನು ಹೊರತುಪಡಿಸಿ ಉಳಿದ ಹಲವಾರು ವಿಷಯಗಳು ಅಥವಾ ಅಂಶಗಳು ಏನಾಗ್ತವೆ, ಬೇಡಿಕೆ ಮೇಲೆ ಪ್ರಭಾವವನ್ನು ಬೀರ್ತಾ ಇರ್ತವೆ. ನಾ ನೆಕ್ಸ್ಟ್ ಕ್ವಶನು, ಇಲ್ಲಿ ಹದಿಮೂರನೇ ಪ್ರಶ್ನೆ ಯಾವ ರೀತಿಯಾಗಿದೆ ಅಂತಂದ್ರೆ, ಕೊಟ್ಟಿರುವ ಬೇಡಿಕೆ ರೇಖೆಯ ಸ್ಥಾನ ಪಲ್ಲಟವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಎಸ್, ಈಗೊಂದು ಫಾರ್ ಎಕ್ಸಾಂಪಲ್ ಬೇಡಿಕೆ ರೇಖೆ ಅಂತಿದೆ ಈಗ. ಸೊ ಈ ರೇಖೆ ಸ್ಥಾನ ಪಲ್ಲಟ ಅಂದರೆ ಉದಾಹರಣೆಗೆ ಈ ಕಡೆ ಬಲಕ್ಕೆ ಪಲ್ಲಟಗೊಳ್ಳುತ್ತೆ ಅಂತ ತಿಳ್ಕೊಳ್ಳಿ. ಇದಕ್ಕೆ ಕಾರಣ ಏನು ಅಂತ ಅರ್ಥ, ಅದಕ್ಕೇನಂತ ಕರಿತೀವಿ ನಾವು? ಎಸ್, ಇಲ್ಲಿ ಆನ್ಸರ್ ನೋಡ್ಬೋದು. ಒಂದು ಬೇಡಿಕೆಯ ವಿಸ್ತರಣೆ ಮತ್ತು ಸಂಕುಚಿತತೆ ಆಗತ್ತಾ, ಇನ್ನೊಂದು ಬೇಡಿಕೆಯಲ್ಲಿನ ಸ್ಥಾನಪಲ್ಲಟ ಅಥವಾ ಬೇಡಿಕೆಯಲ್ಲಿನ ಹೆಚ್ಚಳ ಮತ್ತು ಇಳಿಕೆ, ಮೇಲಿನ ಎಲ್ಲವೂ ಅಂತ ಆನ್ಸರ್ ಇದೆ. ಆದರೆ ಇದರಲ್ಲಿ ಯಾವುದು ಕರೆಕ್ಟ್ ಅನ್ನೋದನ್ನು ಪಾಯಿಂಟ್ ಔಟ್ ಮಾಡಬೇಕು. ಹಾಗಾದ್ರೆ ಇಲ್ಲಿ ಎರಡನೇ ಆಪ್ಷನ್ನು ಬೇಡಿಕೆಯಲ್ಲಿನ ಸ್ಥಾನಪಲ್ಲಟ. ಎಸ್, ಇದು ನಿಮ್ಗೆ ಇದೇ ಆನ್ಸರ್ ಇರಬಹುದು ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲರೂ ಇದಕ್ಕೆ ಕ್ಲಿಕ್ ಮಾಡ್ತಾರೆ. ಆದರೆ ನಿಜವಾದ ಆನ್ಸರ್ ಯಾವುದಾಗಿರುತ್ತಂದ್ರೆ ಈ ಮೇಲಿನ ಬೇಡಿಕೆಯ ವಿಸ್ತರಣೆ ಮತ್ತು ಸಂಕುಚಿತತೆ. ಇದಕ್ಕೆ ನಾವೇನು ಕರಿತೀವಿ? ಬೇಡಿಕೆಯ ರೇಖೆಯ ಸ್ಥಾನ ಪಲ್ಲಟ ಆಗಲಿಕ್ಕೆ ಇದು ಕಾರಣ. ಹಾಗಾಗಿ ಬೇಡಿಕೆ ವಿಸ್ತರಣೆ ಆಗುತ್ತೆ ಮತ್ತು ಸಂಕುಚಿತ ಆಗುತ್ತೆ. ಅದೇ ರೀತಿಯಾಗಿ ಸೇಮ್ ಇಲ್ಲಿ ಬೇಡಿಕೆಯಲ್ಲಿನ ಹೆಚ್ಚಳ ಮತ್ತು ಇಳಿಕೆ ಅಂತ ಅನಿಸುತ್ತೆ. ಹಾಗಾದರೆ ಇದು ಏನಂತ ನಾವು ನೋಡ್ಕೊಳ್ಬಹುದು. ಈಗ ಇದು ಬೇಡಿಕೆ ರೇಖೆ ಅಂಥೇಳಿ, ಈಗ ಈ ರೀತಿಯಾಗಿ ಬೇಡಿಕೆ ರೇಖೆ ಇದೆ ಅಂತಂದರೆ ಇಲ್ಲಿ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗೋದು, ಇಳಿಕೆ ಆಗೋದು, ಮತ್ತು ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗೋದು. ಇದನ್ನು ಹೇಳಿಕೊಡುವಂಥದ್ದು ಯಾವುದು? ಈ ಆಪ್ಷನ್, ಹೆಚ್ಚಳ ಮತ್ತು ಇಳಿಕೆ ಅಂತೇಳಿ. ಇನ್ನು ನೆಕ್ಸ್ಟು ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ ಈ ರೀತಿಯಾಗಿ ಆಗೋದಂದ್ರೆ ಅರ್ಥ ಏನು? ಜನರ ಆದಾಯ ಅಥವಾ ಅನುಭೋಗಿ ಆದಾಯದ ಹೆಚ್ಚಳವಾದಂತೆ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಬೇಡಿಕೆ ರೇಖೆ ಬಲಕ್ಕೆ ಪಲ್ಲಟಗೊಳ್ಳುತ್ತದೆ. ಹಾಗಾಗಿ ಇದು ಪಲ್ಲಟ ಆಗತ್ತಂದ್ರೆ ಅರ್ಥ ಏನು? ವಿಸ್ತರಣೆ ಆಗುತ್ತೆ. ಆಮೇಲೆ ಮತ್ತೆ ಕಡಿಮೆ ಆಗುತ್ತಂದ್ರೆ ಸಂಕುಚಿತ ಆಗುತ್ತೆ. ಹಾಗಾಗಿ ಅ ಆನ್ಸರ ಕರೆಕ್ಟ್ ಆಗುತ್ತೆ. ಬೇಡಿಕೆಯಲ್ಲಿನ ಸ್ಥಾನ ಪಲ್ಲಟ ಅಲ್ಲ, ಬೇಡಿಕೆಯ ವಿಸ್ತರಣೆ ಮತ್ತು ಸಂಕುಚಿತತೆ ಏನಾಗಿರ್ತದೆ ಅಂದ್ರೆ ಅದರ ಸ್ಥಾನ ಪಲ್ಲಟ ಆಗಲಿಕ್ಕೆ ಕಾರಣ ಆಗಿರುತ್ತೆ. ಹಾಗಾಗಿ ಅ ಆನ್ಸರ್ ಏನಾಗಿದೆ? ಕರೆಕ್ಟ್ ಆಗಿದೆ.
ನೆಕ್ಸ್ಟ್ ಕ್ವಶನು, ಇದು ಕೂಡ ಬೇಡಿಕೆಯ ಸ್ಥಿತಿಸ್ಥಾಪಕತ್ವಕ್ಕೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ ಇದು. ಯಾಕಂತಂದ್ರೆ ಇಲ್ಲಿ ಹದಿನಾಲ್ಕನೇ ಕ್ವಶನು, ತುಲನಾತ್ಮಕವಾಗಿ ಹೆಚ್ಚು ಸ್ಥಿರ ಅಥವಾ ಸ್ಥಿತಿಸ್ಥಾಪಕ ಬೇಡಿಕೆಯ ಸಂದರ್ಭದಲ್ಲಿ ವಕ್ರರೇಖೆ ಆಕಾರ ಹೆಂಗಿರ್ತೈತಿ ಅಂತ ಅರ್ಥ. ಟೋಟಲ್ ಆಗಿ ನಾ ಐದು ರೀತಿಯ ಸ್ಥಿತಿಸ್ಥಾಪಕತ್ವಗಳು ಇರ್ತವೆ. ಮೊದಲನೇದು ಈ ರೀತಿಯಾಗಿ ಈ ರೀತಿಯಾಗಿ ಬೇಡಿಕೆ ರೇಖೆ ಇರುತ್ತೆ. ಇದಕ್ಕೆ ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಇದು ಯಾವ ರೀತಿಯಾಗಿ ಅಡ್ಡಲಾಗಿ, ಇದು ಅಡ್ಡಲಾಗಿದೆ, ಹಾಗಾಗಿ ಫಸ್ಟ್ ಆನ್ಸರು ಇದಕ್ಕೆ ಹೇಳ್ಬೋದು ನಾವು. ನೆಕ್ಸ್ಟ್ ಎರಡನೇದು ಈ ರೀತಿಯಾಗಿರುತ್ತೆ ಬೇಡಿಕೆ ರೇಖೆ. ಇದಕ್ಕೆ ಪರಿಪೂರ್ಣ ಅಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಅಂದರೆ ಬೆಲೆಯಲ್ಲಿ ಎಷ್ಟೇ ಹೆಚ್ಚಾದರೂ ಬೇಡಿಕೆಯಲ್ಲಿ ಏನೂ ಹೆಚ್ಚಾಗೋದಿಲ್ಲ ಅಂತ ಅರ್ಥ. ಇದು ಲಂಬ ಅಂತರ ಅಂತ ಆಯಿತು. ನೆಕ್ಸ್ಟು ಈ ರೀತಿಯಾಗಿ ಬೇಡಿಕೆ ರೇಖೆ ಕೆಲವೊಮ್ಮೆ ಏನಾಗುತ್ತಂತಂದ್ರೆ ಬೆಲೆಯಲ್ಲಿ ಹೆಚ್ಚಾಗಿರುತ್ತೆ, ಆದರೆ ಬೇಡಿಕೆಯಲ್ಲಿ ಸ್ವಲ್ಪ ಮಾತ್ರ ಹೆಚ್ಚಾಗಿರುತ್ತೆ ಅಥವಾ ಹೆಚ್ಚ ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ಇದು ಏನಾಗುತ್ತಂದ್ರೆ ಸ್ವಲ್ಪ ಕಡಿದಾದ ಕಡಿದಾದ ಆಕಾರವನ್ನು ಹೊಂದಿರುತ್ತೆ ಇದು ಅಂತ ಕರಿತೀವಿ. ಇದು ಪರಿಪೂರ್ಣ ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವ. ಯಾಕಂದ್ರೆ ಬೇಡಿಕೆಯಲ್ಲಿ ಅಷ್ಟು ಬದಲಾವಣೆ ಆಗಿಲ್ಲ, ಬೆಲೆಯಲ್ಲಿ ಬಹಳ ಬದಲಾವಣೆ ಆಗೈತೆ ಅನ್ನೋದನ್ನು ಕಡಿದಾದ ರೇಖೆ ನಮಗೆ ತಿಳಿಸ್ಕೊಡುತ್ತೆ. ಇನ್ನು ಇನ್ನೊಂದು ರೇಖೆ ಯಾವುದಾಗಿದೆ ಅಂದ್ರೆ ಈ ರೀತಿಯಾಗಿ ಬೇಡಿಕೆಯಲ್ಲಿ ಸ್ವಲ್ಪ ಬದಲಾವಣೆ, ಸಾರಿ ಬೇಡಿಕೆಯಲ್ಲಿ ಹೆಚ್ಚು ಬದಲಾವಣೆ ಆಗುತ್ತೆ, ಆದ್ರೆ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಸೊ ಅದನ್ನು ಹೇಳಿಕೊಡುವಂಥ ರೇಖೆ ಯಾವುದು ಅಂದ್ರೆ ಈ ಚಪ್ಪಟೆ ಆಕಾರ ಬರುವಂತಹ ಬೇಡಿಕೆ ರೇಖೆ. ಅಂದ್ರೆ ಹೆಚ್ಚು ಸ್ಥಿತಿಸ್ಥಾಪಕ ಪಡೆದಿರುವಂತಹ ಪ್ರಮಾಣವನ್ನು ಹೇಳುವಂಥದ್ದು ಯಾವುದು ಅಂದ್ರೆ ಚಪ್ಪಟೆ ಆಕಾರದ ರೇಖೆ ಅಂತ ಕರಿತೀವಿ. ಸೊ ಈ ರೇಖೆ ಈ ರೀತಿಯಾಗಿರುತ್ತೆ. ಸೊ ಬೆಲೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಬೇಡಿಕೆಯಲ್ಲಿ ಹೆಚ್ಚು ವ್ಯತ್ಯಾಸ ಆಗಿರೋದ್ರಿಂದ ಇದಕ್ಕೆ ಹೆಚ್ಚು ಸ್ಥಿತಿ ಸ್ಥಿತಿಸ್ಥಾಪಕತ್ವ ಹೊಂದಿರುವಂಥದ್ದು ಅಂತ ನಾವು ಕರಿತೀವಿ. ಆನ್ಸರ್ ಚಪ್ಪಟೆಯಾಗಿ ಇರುತ್ತೆ ಅಂತ ಹೇಳ್ತೀವಿ. ಆ ರೀತಿಯಾದ ಆಕಾರವನ್ನು ಹೊಂದಿರುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನು, ಇದು ಹದಿನೈದನೇ ಕ್ವಶನ್ ಯಾವ ರೀತಿಯಾಗಿದೆ ಅಂತಂದ್ರೆ, ಅನುಭೋಗಿಯು ಸಮತೋಲನದಲ್ಲಿ ಇರುವಾಗ ಎರಡು ಸರಕುಗಳಿಂದ ಸೀಮಾಂತ ತುಷ್ಟಿಗುಣ ಡ್ಯಾಶ್ ಆಗಿರುತ್ತದೆ. ಅಂದ್ರೆ ಅನುಭೋಗಿ ಸಮತೋಲನ ಯಾವಾಗಿರ್ತಾನೆ ಅಂತಂದ್ರೆ ಎರಡೂ ಸರಕುಗಳಿಂದ ಸಿಗುವಂಥ ತುಷ್ಟಿಗುಣ ಏನು ಆಗಿರುತ್ತೆ, ಸೀಮಾಂತ ತುಷ್ಟಿಗುಣ ಏನಾಗಿರುತ್ತೆ ಅಂದ್ರೆ ಅದಕ್ಕೆ ಆನ್ಸರ್ ಬಹಳ ಈಸಿಯಾಗಿ ಮಾಡ್ಬೋದು ನೀವು, ಸಮಾನ ಆಗಿರುತ್ತೆ. ಅಂದರೆ ಈಗ ವಾಯ್ ಮತ್ತು ಎಕ್ಸ್ ಸರಕಿದೆ ಅಂತಂದರೆ ಎಕ್ಸ್ ಮತ್ತು ವಾಯ್ ಸರಕಿಂದ ಸಿಗುವಂಥ ಸೀಮಾಂತ ತುಷ್ಟಿಗುಣ ಸಮ ಆಗಿದ್ದಾಗ ನಮಗೆ ಅನುಭೋಗಿ ಏನಾಗಿರ್ತಾನೆ, ಸಮತೋಲನ ಪ್ರಮಾಣವನ್ನು ಪಡ್ಕೊಂಡಿರ್ತಾನೆ. ಉದಾಹರಣೆಗೆ ಈ ರೀತಿಯಾಗಿ ಈ ರೀತಿಯಾಗಿದ್ದಾಗ ಇದು ಅನುಭೋಗಿಯ ಬಜೆಟ್ ರೇಖೆ ಅಂಥೇಳಿ, ಇದು ಔದಾಸೀನ ವಕ್ರರೇಖೆ ಅಂಥೇಳಿ. ಈ ಬಿಂದುವಿನಲ್ಲಿ ಏನಾಗಿರುತ್ತೆ ಅಂದ್ರೆ ಸಮತೋಲನತೆಯನ್ನು ಪಡ್ಕೊಂಡಿರ್ತಾನೆ. ಇದು I C ರೇಖೆ ಅಂತ ಕರಿತೀವಿ ನಾವು. ಸೊ ಇದನ್ನು ಏನು ಮಾಡ್ತೀವಿ ಅಂದ್ರೆ ಅನುಭೋಗಿಯ ಸಮತೋಲನ ಅಂತ ನಾವು ಕರಿತೀವಿ. ಹಾಗಾಗಿ ಆನ್ಸರು ಸಮಾನವಾಗಿರುತ್ತದೆ. ಇವೆಲ್ಲ ಏನದಾವ ಅಂದ್ರೆ ಕನಿಷ್ಠ, ವಿಲೋಮ, ಹೆಚ್ಚುತ್ತದೆ, ಇವೆಲ್ಲ ಕೂಡ ರಾಂಗ್ ಆನ್ಸರ್ ಅಂತ ಆಗತ್ತವ. ನೆಕ್ಸ್ಟ್ ಇರುವಂಥ ಕ್ವಶನು ಹದಿನಾರನೇ ಪ್ರಶ್ನೆ ಯಾವುದು ಅಂತಂದ್ರೆ ಔದಾಸೀನ ವಕ್ರರೇಖೆಯನ್ನು ಮೊದಲು ಪರಿಚಯಿಸಿದವರು ಯಾರು ಅಂತೇಳಿ. ಇಲ್ಲಿ ಬಹಳ ಜನ ಹಿಕ್ಸ್ ಅಂತನ ಹಾಕ್ತಿರ್ತೀರಿ. ಯಾಕಂದರೆ ಹಿಕ್ಸು ಔದಾಸೀನ ವಕ್ರರೇಖೆಯನ್ನು ಅಭಿವೃದ್ಧಿಪಡಿಸಿದವರು ಅಥವಾ ಹೆಚ್ಚು ಅದನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದವರು ಯಾರು ಅಂತಂದ್ರೆ ಹಿಕ್ಸ್ ಅವರು. ಆದ್ರೆ ನಿಜವಾಗ್ಲೂ ಮೊದಲಿಗೆ ಇದನ್ನು ಬೆಳವಣಿಗೆ ಅಥವಾ ಪರಿಚಯಿಸಿದವರು ಯಾರು ಅಂತಂದ್ರೆ ಎಡ್ವರ್ತ್ ಅಂಥೇಳಿ. ಸೊ ಎಡ್ವರ್ತ್ ಅನ್ನೋದು ಆನ್ಸರ ಕರೆಕ್ಟ್ ಆಗತ್ತೆ. ಆಮೇಲೆ ಕೇನ್ಸು ಅಲ್ಲೇನು ಇವೆಲ್ಲ ಏನಪ್ಪ ಅಂತಂದ್ರೆ ಇವರು ಈ ಔದಾಸೀನ ವಕ್ರರೇಖೆಗೆ ಸಂಬಂಧಪಡದೇ ಇರುವಂಥ ಅರ್ಥಶಾಸ್ತ್ರಜ್ಞರು ಅಥವಾ ಅರ್ಧ ಔದಾಸೀನ ವಕ್ರರೇಖೆ ಬಗ್ಗೆ ಅವರು ಯಾವುದೇ ರೀತಿಯಾದ ವಿಷಯಗಳನ್ನು ಹೇಳಿಲ್ಲ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಎಡ್ವರ್ತ್ ಅನ್ನೋದು ಕರೆಕ್ಟ್ ಆನ್ಸರು. ಹಿಕ್ಸ್ ಅನ್ನೋದು ಅದು ಹಿಕ್ಸ್ ಯಾರು ಅಂತಂದ್ರೆ ಎಡ್ವರ್ತ್ ಹೇಳಿರುವಂಥ ಔದಾಸೀನ ವಕ್ರರೇಖೆಗಳ ಮತ್ತಷ್ಟು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಿದಂಥ ಕೀರ್ತಿ ಯಾರಿಗೆ ಸಲ್ಲತ್ತೆ ಅಂದ್ರೆ ಹಿಕ್ಸ್ ಅವರಿಗೆ ಸಲ್ಲತ್ತೆ. ಅದು ನಿಜವಾಗ್ಲೂ ಮೊದಲ ಬಾರಿಗೆ ಪರಿಚಯ ಮಾಡಿದವರು ಎಡ್ವರ್ತ್ ಅಂತೇಳಿ. ನೆಕ್ಸ್ಟ್ ಕ್ವಶನು, ನೆಕ್ಸ್ಟು ಹದಿನೇಳನೇ ಪ್ರಶ್ನೆ ಹೇಗಿದೆ ಅಂತಂದ್ರೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವವು ಒಂದಕ್ಕೆ ಸಮನಾಗಿರುವಾಗ ಅದು ಡ್ಯಾಶನ್ನು ಸೂಚಿಸುತ್ತದೆ ಅಂತಿದೆ. ಅಂದರೆ ಇದು price elasticity of demand equal to one ಅಂತಿದ್ದಾಗ ಇದರ ಅರ್ಥ ಏನು ಅಂತ ಕ್ವಶನ್ ಇದು. ಹಾಗಾದ್ರೆ ಇಲ್ಲಿ ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಬೇಡಿಕೆ ಪ್ರಮಾಣ ಏನು ಹೇಳುತ್ತಂದ್ರೆ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲದಿದ್ದಾಗ ಬೇಡಿಕೆಯಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ ಅನ್ನೋದನ್ನು ಹೇಳಿಕೊಡುತ್ತೆ. ಇದು ಒಂದಕ್ಕೆ ಸಮ ಇಲ್ಲ. ಅದೇ ರೀತಿ ಅದೇ ರೀತಿ ಇದು ಕೂಡ ಲಂಬಾಂತರ ಬೇಡಿಕೆ ರೇಖೆಯನ್ನು ಸೂಚಿಸುತ್ತೆ. ಹಾಗಾಗಿ ಈ ಎರಡನೇದು ಆನ್ಸರ್ ಕೂಡ ಅಲ್ಲ. ಹಾಗಾದ್ರೆ ಈಗ ಕೊನೆಯ ಮತ್ತು ಮೊದಲನೆಯ ಎರಡು ಆಪ್ಷನ್ಗಳಲ್ಲಿ ಆನ್ಸರ್ ಇದೆ. ಹಾಗಾಗಿ ಇಲ್ಲಿ ವಾಸ್ತವಿಕ ಬೇಡಿಕೆ ಅನ್ನೋದನ್ನು ನಾವು ಬೇಡಿಕೆ ಸ್ಥಿತಿಸ್ಥಾಪಕತ್ವದಲ್ಲಿ ನೋಡೋದಿಲ್ಲ. ಹಾಗಾಗಿ ಇದು ಕೂಡ ರಾಂಗ್ ಆನ್ಸರ. ಇನ್ನು ಏಕೀಕೃತ ಸ್ಥಿತಿಸ್ಥಾಪಕತ್ವ ಅಂತಂದ್ರೆ ಅರ್ಥ ಏನು? ಒಂದೇ ಸಮಾನ. ಒಂದೇ ಸಮಾನ ಅಂದ್ರೆ ಅರ್ಥ ಏನು? ಬೆಲೆಯಲ್ಲಿ ಎಷ್ಟು ಬದಲಾವಣೆ ಆಗುತ್ತಾ? ಇಲ್ಲಿ ನೋಡಿ, ಈ ರೀತಿ ಬೆಲೆಯಲ್ಲಿ ಎಷ್ಟು ಕಡಿಮೆ ಆಗತ್ತೆ ಅಷ್ಟೇ ಬೇಡಿಕೆ ಹೆಚ್ಚಾಗತ್ತೆ, ಬೆಲೆಯಲ್ಲಿ ಎಷ್ಟು ಹೆಚ್ಚಾಗತ್ತೆ ಅಷ್ಟೇ ಬೇಡಿಕೆ ಕಡಿಮೆ ಆಗುತ್ತೆ. ಹಾಗಾಗಿ ಬೇಡಿಕೆ ರೇಖೆ ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಬಂದಾಗ ಇದಕ್ಕೆ ನಾವೇನು ಕರಿತೀವಿ? Price elasticity of demand equal to one ಅಂತ ಕರಿತೀವಿ. ಅದು ಏನು ಅಂತಂದ್ರೆ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಒಂದಕ್ಕೆ ಸಮನಾಗಿರುವುದು ಅಂತ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಮತ್ತು ಇದಕ್ಕೆ ಆನ್ಸರ್ ಯಾವುದು ಅಂದರೆ ಏಕೀಕೃತ ಸ್ಥಿತಿಸ್ಥಾಪಕತ್ವ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನು ಅಂದ್ರೆ ಸರಿಸಮಾನ ಬೇಡಿಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಇರುವಂಥ ಪ್ರಶ್ನೆ ಹದಿನೆಂಟು, ಇಲ್ಲಿ ಯಾವ ರೀತಿಯಾಗಿದೆ ಅಂತಂದ್ರೆ ಒಂದೇ ಮಟ್ಟದ ತೃಪ್ತಿಯನ್ನು ನೀಡುವ ಬಿಂದುಗಳ ಸ್ಥಳವು ಡ್ಯಾಶ್ಗೆ ಸಮ ಅಥವಾ ಡ್ಯಾಶ್ಗೆ ಸಂಬಂಧಿಸಿದೆ ಅಂತಿದೆ. ಅಂದ್ರೆ ಒಂದೇ ರೀತಿಯಾದ ತೃಪ್ತಿಯನ್ನು ನೀಡುವಂತಹ ಎರಡು ಸರಕುಗಳ ಅಥವಾ ಎರಡಕ್ಕಿಂತ ಹೆಚ್ಚು ಸರಕುಗಳ ಸಂಯೋಜನೆಗಳನ್ನು ತೋರಿಸುವಂತಹ ಸ್ಥಳ ಅಥವಾ ಸಂಯೋಜನೆಗಳಿಗೆ ನಾವು ಏನಂತ ಕರಿತೀವಿ ಅಂತ ಅರ್ಥ ಇದು. ಹಾಗಾದರೆ ಯಾವ ರೀತಿಯಾಗಿ ಅಂತಂದ್ರೆ ಇದಕ್ಕೆ ಆನ್ಸರು ಔದಾಸೀನ ವಕ್ರರೇಖೆಗಳು ಅಂತಲೇ ಆಗತ್ತೆ. ಪ್ರಧಾನ ಅಥವಾ ಬೇಡಿಕೆ ನಿಯಮ, ಪೂರೈಕೆ ನಿಯಮ ಆಗೋದಿಲ್ಲ. ಯಾವ ರೀತಿಯಾಗಿ ಅಂತಂದ್ರೆ ಔದಾಸೀನ ವಕ್ರರೇಖೆ ಯಾವಾಗಲೂ ಎಡದಿಂದ ಬಲಕ್ಕೆ ಇಳಿಮುಖ ಆಗಿರುತ್ತೆ. ಇದರ ಮೇಲೆ ಬರುವಂಥ ಎಲ್ಲ ಸಂಯೋಜನೆಗಳು ಒಂದೇ ಮಟ್ಟದ ತೃಪ್ತಿಯನ್ನು ನೀಡ್ತವೆ. ಹಾಗಾಗಿ ಇದಕ್ಕೆ ನಾವೇನು ಕರಿತೀವಿ ಅಂದ್ರೆ ಒಂದೇ ಮಟ್ಟದ ತೃಪ್ತಿಯನ್ನು ನೀಡುವ ಎರಡು ಸರಕುಗಳ ಅಥವಾ ಎರಡಕ್ಕಿಂತ ಹೆಚ್ಚು ಸರಕುಗಳ ಸಂಯೋಜನೆಗಳನ್ನ ತೋರಿಸುವಂಥ ರೇಖೆಗೆ ನಾವು ಏನು ಕರಿತೀವಿ ಅಂದ್ರೆ I C ರೇಖೆ ಅಂತ ಕರಿತೀವಿ. ಅಂದರೆ ಸ್ಪೆಷಲಾಗಿ ನಾವು ಹೇಳ್ಬೇಕಂದ್ರೆ ಎರಡು ಸರಕುಗಳಿಗೆ ಸಂಬಂಧಪಟ್ಟಂಗೆ ನಾವು ಇದನ್ನು ಅರ್ಥ ಮಾಡ್ಕೊಳ್ತೀವಿ. ಇದರಲ್ಲಿ ಆನ್ಸರ ಔದಾಸೀನ ಅಥವಾ ಔದಾಸೀನತೆಯ ವಕ್ರರೇಖೆಗಳು, ಇಂಗ್ಲೀಷ್ ಒಳಗೆ ಇಂಡಿಫರೆನ್ಸ್ ಕರ್ವ್ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನು, ಇಲ್ಲಿ ಹತ್ತೊಂಬತ್ತನೇ ಕ್ವಶನ್ ಏನಿದೆ ಅಂತಂದ್ರೆ ಸಾಧಾರಣ ಅಥವಾ ಸಾಮಾನ್ಯ ತುಷ್ಟಿಗುಣವು ಡ್ಯಾಶ್ನಿಂದ ಅಳೆಯಬಹುದು ಅಂತ ಇದೆ. ಇಲ್ಲಿ ಸಾಮಾನ್ಯ ಅಥವಾ ಸಾಧಾರಣ ಅಂದ್ರೆ ಅರ್ಥ ಏನು ಅಂತಂದ್ರೆ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾದ್ರೆ ಔದಾಸೀನ ವಕ್ರರೇಖೆಗಳಿಗೆ ಸಂಬಂಧಪಟ್ಟಿರುವಂಥ ಕಾನ್ಸೆಪ್ಟ್ ಇದು. ಹಾಗಾಗಿ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ ಏನು ಹೇಳುತ್ತಂತಂದ್ರೆ ತುಷ್ಟಿಗುಣವನ್ನು ಶ್ರೇಣಿಗಳ ಮೂಲಕ ಅಳತೆ ಮಾಡ್ತೀವಿ. ಹಾಗಾಗಿ ಫಸ್ಟ್ ಆನ್ಸರ ನಮಗೆ ಕರೆಕ್ಟ್ ಆಗುತ್ತೆ. ಸಂಖ್ಯೆಗಳ ಮೂಲಕ ಮಾಡೋದು ಯಾವುದು ಅಂತಂದ್ರೆ ಸಂಖ್ಯಾಸೂಚಕ ತುಷ್ಟಿಗುಣದ ವಿಶ್ಲೇಷಣೆ, ಪದಗಳಿಂದ ಮತ್ತು ಮೇಲಿನ ಯಾವುದು ಅಲ್ಲ ಅಂತಿದೆ. ಸೊ ಹಾಗಾಗಿ ಆನ್ಸರ್ ಏನಾಗುತ್ತೆ, ಶ್ರೇಣಿಗಳ ಮೂಲಕ ಅಳತೆ ಮಾಡುವಂಥ ವಿಧಾನ ಏನಾಗುತ್ತೆ ಅಂದ್ರೆ ಸಾಧಾರಣ ತುಷ್ಟಿಗುಣ ವಿಶ್ಲೇಷಣೆ ಅಥವಾ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ ಅಥವಾ ಉದಾಸೀನ ವಕ್ರರೇಖೆಗಳ ವಿಶ್ಲೇಷಣೆಗೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಕ್ವಶನು, ಇಲ್ಲಿರುವಂಥ ಪ್ರಶ್ನೆ ಯಾವುದು ಅಂತಂದ್ರೆ ಇಪ್ಪತ್ತನೇ ಕ್ವಶನ್ ಹೇಗಿದೆ ಅಂದ್ರೆ ಔದಾಸೀನ ವಕ್ರರೇಖೆಗಳು ಅಷ್ಟೇ ಕೊಡಲಾಗಿದೆ. ಅದಕ್ಕೆ ಆಪ್ಷನನ್ನು ನಾಲ್ಕು ಕೊಡಲಾಗಿದೆ. ಅದು ಹೆಂಗಿರುತ್ತೆ ಅನ್ನೋದನ್ನು ಹೇಳಲಾಗಿದೆ. ಒಂದು ಲಂಬಾಂತರ, ಲಂಬ ಅಂದರೆ ಯಾವ ರೀತಿಯಾಗಿ? ಈ ರೀತಿಯಾಗಿ ಅಂತ ಅನಿಸುತ್ತೆ. ಈ ರೀತಿಯಾಗಿ ಐಸಿ ರೇಖೆ ಇರುವುದಿಲ್ಲ. ನೆಕ್ಸ್ಟು ಸಮತಲ, ಸಮತಲ ಅಂದ್ರೆ ಈ ರೀತಿಯಾಗಿ ಐಸಿ ರೇಖೆ ಇರುವುದಿಲ್ಲ. ಇನ್ನು ಧನಾತ್ಮಕ, ಧನಾತ್ಮಕ ಅಂತಂದ್ರೆ ಈ ರೀತಿಯಾಗಿ ಐಸಿ ರೇಖೆ ಇರೋದಿಲ್ಲ. ಹಾಗಾದ್ರೆ ಋಣಾತ್ಮಕ ಇಳಿಜಾರು, ಋಣಾತ್ಮಕ ಇಳಿಜಾರು ಅಂದ್ರೆ ಅರ್ಥ ಏನು? ಐಸಿ ರೇಖೆ ಈ ರೀತಿಯಾಗಿ ಇರುತ್ತೆ ಅಂತ ಅರ್ಥ. ಹಾಗಾಗಿ ಲಾಸ್ಟ್ ಕ್ವಶನ್ ಇದು, ಈ ಕ್ವಶನ್ಗೆ ಆನ್ಸರ್ ಯಾವುದು ಅಂದರೆ ಲಾಸ್ಟ್ ಆಪ್ಷನು ಇ, ಋಣಾತ್ಮಕ ಇಳಿಜಾರು ಅಂಥೇಳಿ. ಸೊ ಇಷ್ಟು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಂಭವನೀಯ ಪ್ರಶ್ನೆಗಳನ್ನು ನಾವು ಮತ್ತೆ ನೆಕ್ಸ್ಟ್ ಟಾಪಿಕ್ ಸಂಬಂಧಪಟ್ಟಂಗೆ ಡಿಸ್ಕಷನ್ ಮಾಡ್ತೀವಿ.